ಈ ಹುಡುಗರು ಒಂದ್ ರೆಡಿ ಆಗತ್ ಹೇಳಿದ್ನಿ, ಹೆಣ್ ನೋಡಾಕ್ ಹೋಗೋದೈತಿ, ಲಗುಟ್ ರೆಡಿ ಆಗತ್ ಹೇಳಿನಿ. ಒಟ್ಟ ಒಳಗಿದ್ರು ಹೊರಗ ಬರಂಗಿಲ್ಲ. ಒಂದ್ ರಮೇಶ ಒಂದ್ ಹೆಣ್ ನೋಡಿ ಮದಿ ಮಾಡ್ರ ಅವನು ಹೆಂಗೋ ಜಕ್ಕೊಂಡ್ ಹೊಕ್ಕನ. ನನಗೂ ಒಬ್ಬಾಕಿಗೆ ಬ್ಯಾಸರ ಆಗೈತಿ. ರಮೇಶ, ಏ ಶಿವ,
ಏನತ್ತವ, ಎದಕ್ ಹೋದ್ರಾಕತ್ತಿ?
ಅಲ್ಲೋ ನಿನ್ನೆನೆ ಹೇಳಿ ನಿನಗ ಜಲ್ದಿ ತಯಾರಾಗ್ರಿ, ಹೆಣ್ ನೋಡಕ್ ಹೋಗುದೈತಿ ಅಂತ ಹೇಳಿ.
ಯಾರ ಇಬ್ರಿಗೂ ನೋಡಕ್ ಹೊಂಟೇವು?
ಇಲ್ಲಪ್ಪ, ನಿನಗ್ ನೋಡಕ್ ಹೊಂಟಿವಿ.
ನನಗ?
ಹಾ.
ಅಲ್ಲ ಯಾವ ತಮ್ಮಾಗೂ ಒಂದು ಒಳ್ಳೆ ಹೆಣ್ಣು ನೋಡಿ ಮದ್ವಿ ಮಾಡ್ರ ಚಲೋ ಆಗೋದಿಲ್ಲ.
ಹುಚ್ಚ, ದೊಡ್ಡ ಇಟ್ಕೊಂಡ ಸಣ್ಣ ಮದ್ವಿ ಮಾಡ್ತಾರನ? ಹಾ, ಮೊದಲ ನೀನ್ ಮದ್ವಿ ಮಾಡೋನು, ಅವನು ಅತ್ತಿಗೆ ಪ್ರೀತಿ ನೋಡ್ಬೇಕ.
ಹಾ ಹಾ.
ಹಾ, ಆಕಿ ಕೈಯನ್ ಊಟ ಮಾಡ್ಬೇಕ. ನಾನು ದೊಡ್ಡ ಸಸಿನ ನೋಡ್ಬೇಕು, ಆಕಿ ಕೈಯನ್ ಅಡ್ಗಿ ಊಟ ಮಾಡ್ಬೇಕು ಅನ್ನೋ ಆಸೆ ಇರಂಗಿಲ್ಲ ನನಗೂ.
ಏನು ಮೊದಲು ನಾನು ಮದ್ವಿ ಮಾಡ್ಬೇಕಂತ ಆಸೆ ಹೊತ್ಕೊಂಡಿಲ್ಲ.
ಹೌದಪ್ಪ.
ಆತ್ವಾ ತಾಯಿ ಮಾತ್ ಯಾವಾಗೂ ನಾ ತೀರಿಸ್ತಾನ ಆತಲ್ಲ.
ಏನ್ಪಾ ಶಿವಣ್ಣ, ನಿನಗ ಇಷ್ಟ ಐತಿಲ್ಲ ನಿಮ್ಮ ಅಣ್ಣನ ಮದ್ವಿ ಮಾಡೋದು?
ಯಾವ ನಮ್ಮ ಮನೆಯವ್ರ ಮದ್ವೆ ಆದ್ರ ನನ್ನ ಖುಷಿ ಬಿಡೋರು ಯಾರೂ ಇಲ್ಲ.
ಹೌದಿಲ್ಲ?
ಹಾ.
ನೋಡ್ಬೇ, ನನ್ನ ಮ್ಯಾಲೆ ಜೀವನ ನೋಡ್ ನಮ್ ತಮ್ಮ.
ಹೌದ್, ಮತ್ತ ಅಣ್ಣ ತಮ್ಮ ಅಂದ್ರ ಹೆಂಗಿರ್ಬೇಕು, ರಾಮ ಲಕ್ಷ್ಮಣ್ ಗತೆ ಇದ್ರಿ.
ಹೌದು.
ಅಣ್ಣ, ನಾ ಆದಷ್ಟು ಬೇಗ ಅತ್ತಿಗೆ ಯಾವಾಗ ಮುಟ್ತತ್ ಕಾಯಾಕ್ತೇನಿ. ನಿಮ್ಮತ್ ನೀವ್ ಒಂದ ಕಟ್ಟಿ ಹೂ ಅನ್ಬೇಕಾ?
ಯಾರ ಅತ್ತಿಗೆನ?
ಹಾ.
ಅಲ್ಲೋ, ನನ್ನ ಮನಸ್ಸಿಗೆ ಬಂದ ಕೂಡಲೇ ಹೋಗ್ಬೇಕಲ್ಲ ನಾನು. ನಮ್ಮ ಮನೆತನ ಹೊಂದ್ಕೊಂಡ್ ಹೋಗ್ಬೇಕು. ಮೇಲಾಗಿ ನಮ್ಮ ತಾಯಿನ ಕಣ್ಣ ಕಣ್ಣಿಟ್ಟು ನೋಡ್ಕೊಂಡ್ ಹೋಗ್ಬೇಕಾಕಿ. ಅಂತಕಿನ ನಾ ಮದ್ವೆ ಆಗವ ಐತಿಲ್ಲ.
ಆಯ್ತಣ್ಣ.
ರಮೇಶ ನೋಡಪ್ಪ, ನಾನು ಅಲ್ಲಿ ಆಜು ಬಾಜುನ ಕೇಳ್ಕೊಂಡೆ, ಹುಡುಗಿ ಪರದೇಶಿ ಮಗಳದಾಳ, ಆಕಿಗೆ ಹಿಂದಿಲ್ಲ ಮುಂದಿಲ್ಲ. ಅದಕ್ಕ ನಮ್ಮ ಮನಿ ತಕ ಸಸಿನ ಹೋದಾಳ ಆಕಿ. ಅದ್ರ ಸಂಬಂಧ ಹೋಗಿ ನೋಡ್ಕೊಂಡ ಗಟ್ ಮಾಡ್ಕೊಂಡ ಬಂದ್ಬಿಡುನು. ಗಟ್ಟಿ ಯಾಕೆ ಮದುವೆನ ಮಾಡ್ಕೊಂಡ್ ಬರೋನು. ಏನಂತ್ರಿಪ್ಪ?
ಅಪ್ಪ, ನೀ ಹೆಂಗ ಹೇಳ್ತಿ ಹಂಗ.
ನೀ ಹೆಂಗೈತೆ ಹಂಗ ಕೇಳ್ತೀವಿ ಆತಿದಾವ.
ಆಯ್ತವ, ನನ್ನ ಮಕ್ಳಂದ್ರ ನಾನು ಹಾಕಿದ ಗೆರೆ ದಾಟಂಗಿಲ್ಲ, ಆ ವಿಶ್ವಾಸ ನನಗೈತಿ. ನಡ್ರಿ ಹೋಗುನು.
ನಡಿ ಹೋಗೋಣ.
ನಡ್ರಿ, ಹೋದೆ ನಡ್ರಿ.
ನಡ್ರಿ. ಬರ್ರಪ್ಪ. ಯಾರದಿರಿ?
ಬರ್ರಿ, ಯಾವಾಗ ಬಂದ್ರಿ ಬರ್ರಿ.
ಈಗ ಬಂದೇವ.
ಈಗ ಬಂದಿ ನೋಡ್ರಿ. ನಡ್ರಿಪ್ಪ ನಡ್ರಿ, ಕರ್ಕೊಂಬರ್ರಿ. ನಿಮ್ಮ ಅವ್ವ ಕೊಡವ ಚಹಾ ಕುಡಿ. ಆ ತಂಗಿ, ನಿನ್ ಹೆಸರೇನವಾ?
ನನ್ನ ಹೆಸರು ಪಲ್ಲವಿ.
ಪಲ್ಲವಿ. ಅಡ್ಗೆ ಅದು ಮಾಡಾಕ್ ಬರ್ತೈತಿ?
ಹಾ, ಮಾಡಿ.
ಇವನವ ನನ್ ಮಗ, ದೊಡ್ಡ ಮಗ.
ಹ್ಮ್.
ಅದಕ್ಕ ಮತ್ತ ಹುಡುಗಿ ಚಲೋ ಐತತ್ ಹೇಳಿದ್ರು.
ಹಾ.
ಚಿಗೋನು ಭೇಟಿಯಾಗಿದ್ಲ ಒಂದ್ ದಿವ್ಸ, ಅದಕ್ಕ ಬರ್ರಿ ನಮ್ಮ ಮನ್ಯಾಗ ಐತಿ ಹೇಳಿದ್ಲ.
ಹಾ.
ಅದಕ್ಕ ನೋಡಾಕ್ ಬಂದೀವಿ.
ಹ್ಮ್.
ಅಡ್ಗೆ ಅದು ಎಲ್ಲಾ ಮಾಡ್ತೀಯಲ್ಲ?
ಹಾ, ಎಲ್ಲಾ ಮಾಡ್ತೀನಿ.
ಆಯ್ತಾಯ್ತವ, ಅಷ್ಟ ಬೇಕಾಗೈತ್ ನಮ್ಗೇನ್ ಬೇಕು ಹೇಳು.
ಹಾ.
ನಮ್ಗ ಅಷ್ಟ ಅಡ್ಗಿ ಮಾಡ್ಕೊಟ್ರ ಗಂಡನ್ ಚಂದಾಗ್ ನೋಡ್ಕೊಂಡ್ರ ಅಷ್ಟ ಸಾಕು.
ಹಾ, ಹೌದು.
ಹಾ ಹೌದಿಲ್ಲ?
ಹ್ಮ್.
ಇವ ನಿನ್ ಮೈದನ ಸಣ್ಣ.
ಹಾ. ಹಾ.
ಮತ್ತೇನ್ಪ ನಿಂದೇನೇನ್
ಮನುಷ್ಯ ಬಂದ್ಲೇವು.
ಮನ್ಷಿ ಬಂದ್ಲ ಹಂಗೈತಿ, ಅದಕ್ಕ ನಾನು ಕರ್ಕೊಂಡ್ ಬಂದಿನಿಯಪ್ಪ. ಹಾ ವೈನಿ ಮನುಷ್ಯ ಅದಾಳಪ್ಪ
ನಾನು ಹ್ಞೂ ಅಂದ್ರೆ ಮುಗಿತ.
ಆತಲ. ಹಾ ಹಾ ನಡ್ರಿ ಹೇಳ್ರಿ ಬೀಗ್ರ, ನಡ್ತೀವ್ರ ನಾವಿನ.
ನಂದೇನೈತ್ವಾ ಅಣ್ಣ, ಏನ್ ಇಲ್ಲೇ ಇರಾಕ್ ಕಾಣ್ತಿಲ್ಲ ಯಾಕೋನಿ?
ಜಗ್ಗ್ಯಾಡಕತ್ತೆ ನೋಡಿ, ಯಾಕೋ ಹೇಳಾಕ ಒಲ್ಲೆ ಅನ್ನಕತ್ತೇನ್.
ಹಾ
ಇಲ್ಲ ಹಂಗೆ
ಇರ್ಲಿ ಇರ್ಲಿ ಇರ್ಲಿವ ಇರ್ಲಿವ. ಹಾ ನಡ್ರಿವ. ಹಾ ಬಾ ಬಾಕಿ ಅಲ್ಲ, ಬಾಕಿ ಸುದ್ ನೋಡತ್ತ ನೋಡಿವ.
ನಡಿ, ಇಲ್ಲ ಇಲ್ಲೇ ಇರ್ತೀಯ ನೋಡ.
ಹಾ
ಇಲ್ಲಿ ಒಂದು ಎಷ್ಟು ಚಂದ ನೋಡಕ್ಕೆ
ಹಾ ಮತ್ತ ನೀ ಯಾರದನ, ನಿಮ್ಮವ್ವ ಅದನ?
ಅಣ್ಣ, ನಿನ್ ಪಸಂದ್ ಬಂದೈತ್ಲ?
ಪಸಂದ್ ಮಾಡ್ತಾವ ಅಂತೂ ನಮ್ಮ ಮನ್ತಾರಕ್ಕೆ ಹೊಂದ್ಕೊಂಡ್ ಹೋಕ್ಕ ನನಗೆ ಗ್ಯಾರಂಟಿ ಆತಿ ಈಗ.
ಆಯ್ತಾ ನಡಿ, ನಿನಕಿಂತ ಹೆಚ್ಚಿಂದ ಏನೈತಿ? ಆತ್ಲ ಆಟಲ್ಲ, ನಮ್ಮ ಅವ್ವ ಹೇಳ್ ತೆಗದ್ರಂಗಿಲ್ಲ.
ಹಾ ನಡ್ರಿ,
ಆದ್ರೂ ಆಕಿ ಇನ್ನೊಂದ್ಸಲ ನೋಡ್ಬೇಕು ಅನ್ನೋ ಆಸೆ ಆಗದತ್ ನನಗೆ.
ಮನೆಗೆ ಬರ್ತಾಳ ನಡಿ.
ಅಲ್ಲೇ ಹೋಗ್ಬಿಡ್ರಿ ಸೋಮ.
ಬಾ ಬಾ,
ಏ ಮನೆಗೆ ಬರ್ತಾಳ ನಡಿ. ನಡ್ರಿಪ್ಪ. ಅದಕ್ಕೂ ಸ್ವಾರ್ಥಕ್ಕ ಆದಂಗಾತು ಹೌದಿಲ್ಲ?
ಹೌದು ಹೌದು.
ಹಾ ಹ್ಮ್ ಹ್ಮ್
ಮತ್ತ ಇನ್ನೊಂದ್ ಏನಂದ್ರ ಏನ್ ಅತ್ತಿಗೆ ನೋಡ್ಲಿಲ್ಲ ಯಾವ ಅಗದಿ ಕಡ್ಲೆ ಕೊಡ್ದಂಗ ಅದಾರ.
ಹಾ ಹಾ ಚಂದ.
ನಮ್ಮ ಅಣ್ಣ ಏನ್ ಮಾಡ್ಸಿ ಜೋಡಿ
ನನಗಂತ ಮನಸ್ಸಿನೇ ಆದಾಳೆ.
ಅದಕ್ಕ ಎದ್ದು ಬರೋಲಾಗಿದ್ದಾವ.
<laughs> ಅಲ್ಲೇ ಕೊಂಡಾಕ ಕಾಂತ ನೀವು.
ಆ ಸುಣ್ಣ ತಿಂದ ಮಂಗ್ಯ ನಂಗ ಬಾಯ್ ಬಿಡಾಕ್ತಾನ ಒಟ್ಟು. ಹಾ
ಹಂಗಲ್ಲವ, ಆಕಿ ರೂಪ ನೋಡ್ಬೇಕಂತ ಹಗಲೆಲ್ಲ ಆಸೆ ಆಕೈತಿ ನನಗ.
ಅದಕ್ಕರಪ್ಪ ಮಗನ ತಕ್ಕನ ಸಸಿನ್ ತೆಗ್ದನ್ನೆ ಹೌದಿಲ್ಲ? ನಮ್ಮ ಮನೆಗೆ ಒಪ್ತಾಳಿಲ್ಲ?
ಆಯ್ತು, ಅಗದಿ ಭಾರಿ ಒಪ್ತಾಳೆ.
ನಿಮ್ ಮನಿ ಚಂದದ.
ಯವ್ವ, ನೀ ಏನೇ ಮಾಡ್ರುನು ಅಗದಿ ಬಂಗಾರದ ಕೆಲಸ ಮಾಡ್ತಿ.
ಹ್ಮ್ ಹ್ಮ್
ನಮ್ಮ ಅತ್ತಿಗೆ ಏನ್ ಎದ್ರಾ ಕಮ್ಮಿ ಅದ, ಅಗದಿ ಕಡ್ಲೆ ಕೊಡ್ದಂಗ ಮಹಾಲಕ್ಷ್ಮಿ ನೋಡಿದಂಗ ಆತ.
ಆಯ್ತಪ್ಪ ಇರ್ಲಿ. ಮನಿಗ್ ಬಂದ ಎಲ್ಲಾರು ಚೆನ್ನಾಗ್ ನೋಡ್ಕೊಂಡ್ರ ಅಷ್ಟ ಸಾಕಲ್ಲ ನಮ್ಗ್, ಹೌದಿಲ್ಲ?
ಸಾಕು ಸಾಕು, ಇನ್ನೇನೈತಿ? ನಮ್ಮ ಅಣ್ಣ ಪಸಂದ್ ಆಗೈತಿ, ನಿನಗ್ ಪಸಂದ್ ಆಗೈತಿ, ನನಗೂ ಪಸಂದ್ ಆಗೈತಿ.
ಹ್ಮ್ ಆಯ್ತಾಯ್ತು ಇಲ್ಲೇನ.
ಇನ್ನೇನೈತಿ? ನಮ್ಮ ಅತ್ತಿಗೆ ಅವ್ರ ಕಾಲಿಟ್ರಂದ್ರ ನಮ್ಮ ಮನಿ ಬೃಂದಾವನ ಆಕತಿ.
ಅದಷ್ಟ ಕಾಯಿದ್ ನಾವು ಇನ್ನು, ಹೌದಿಲ್ಲ?
ಏನು ಎಲ್ಲಿ ಹೋಗಿದ್ರಿ? ಏನ್ ಎರಡು ಮಕ್ಕಳನ್ನ ಜೋಡಿನ ಕರ್ಕೊಂಡು ಹೋಗಿದ್ಲ? ಏನ್ ಹುಲಿ ಅಂತ ಮಕ್ಕಳನ್ನ ಹಿಂಗ ಏನ್ ಪ್ಯಾಟ್ಯಾಗದು ಹೋಗಿದ್ರೇನ?
ಅಲ್ಲ ಚೆನ್ನಪ್ಪನ, ಮಕ್ಳು ಕರ್ಕೊಂಡ್ ಎಲ್ಲಿ ಹೋಗ್ಲಿ ನೋಡು. ದೊಡ್ಡ ಮಗಗ ಕನ್ಯೆ ನೋಡಕ್ ಹೋಗಿದ್ನಿ, ಅದಕ್ಕ ಅವಂಗೂ ಪಸಂದ್ ಬತ್ತು, ಆಕಿಗೆ ಪಸಂದ್ ಬತ್ತು, ನಮಗೂ ಪಸಂದ್ ಬತ್ತು. ಇನ್ನೇನಾಯ್ತು, ಅಲ್ಗ ಓದ್ಸೋದೊಂದ ದಗದಿಲ್ಲ.
ಅಲ್ವಾ ಮಲ್ಲವ, ಯಾರ ಮನೆಗೆ ಹೋಗಿದ್ರಿ? ಅಲ್ಲ, ನನಗ ಹೇಳಿದ್ರ ಬರೇ ಇದನ್ನ ಕನ್ಯಾ ಹುಡುಕುದಾಗದ ನಾ ಮಾಡ್ತಾನ. ಇಲ್ಲ ಕನ್ಯಾ ಇಂಥವ್ರ ಮನ್ಯಾಗ ಐತಿ ಅಂತ ಹೇಳ್ತಿಲ್ಲ. ಯಾರ ಮನೆಗೆ ಹೋಗಿದ್ರಿ ಕನ್ಯಾ ನೋಡ್ಲಕ್ಕ? ಅವ್ರ ಹೆಸರೇನು, ಅಡ್ಡ ಹೆಸರೇನು?
ಅಲ್ಪ ನಾ ನೋಡಿದ್ರಾಗ ಏನೈತಿ, ನಮ್ ಹುಡುಗರ್ ಪಸಂದ್ ಬಂದೈತಿ. ಆಕಿ ಹುಡುಗಿನು ಹುಡುಗಿ ಅವದಾಳಲ್ಲ, ಆಕಿನ ಭೇಟಿ ಆಗಿದ್ಲ. ಯಾರಂದ್ರ ಸಂಗವಕ್ಕ ಅದಾಳಲ್ಲ ಅಲ್ಲಿ ಆಚ ಕಡೆ ಪಲಾಟ್ದಾಗ.
ಈ ಮೂಲೆ ಮನೆ ಸಂಘವ ಹಾ ಹಾ
ಹಾ ಸಂಘ ಕದಾಳಲ್ಲ ಅವ್ರ ಮನ್ಯಾಗ, ಮತ್ತ ಅದು ಪರದೇಶಿ ಮಗಳ ಅಪ್ಪ ಸತ್ತದ್ದ, ಅದ್ರ ಸಂಬಂಧ ನಮ್ಮ ಮನ್ಯಾಗ ಒಂದ್ ಐತಿವ, ನನಗೂ ಯಾರ ಇಲ್ದಿಕ್ಕ ಚಲೋ ಮನಿ ನೋಡ್ ಕೊಡ್ಬೇಕತ್ತನೋ ತಂದಿದ್ಲ. ಅದಕ್ಕ ಹೋಗಿದ್ದೀವಿ, ನಮಗೂ ಕನ್ಯಾ ಪಾಸ್ ಬತ್ತ, ಮತ್ ಮಗುಗೂ ಪಾಸ್ ಬತ್ತ. ಇನ್ನೇನಂತ ಹೇಳು? ಆ
ಏ ಹುಡುಗಿ ಮಾತ್ರ ಏನು ಕಡ್ಡಿಲೆ ಕೊರ್ದಂಗ ಐತಿ ಹುಡುಗಿ, ನಾನು ನೋಡೀನಿ ಹೇಳ.
ಹಾ, ಅದಕ್ಕ ಚಂದ ಅದಾಳ.
ಹಾ ಹುಡುಗಿ ಚಂದ ಐತೆ ಹೇಳಿ. ಹಾ ಏ ಚಂದ ಐತವ, ನಿನ್ನ ಮಗಗೆ ತಕ್ಕಂತೆ ಮಾಡ್ಕೊಂಡೆ ನೋಡ್ತಂಗಿ.
ನಮ್ಮ ಮನಿ ತಕ ಅಕ್ಕಾಳ ಸಸಿ ಅಕ್ಕಾಳು. ಹ್ಮ್ ಆಯ್ತಪ್ಪ, ನಾವು ಬಾಳ ದಿವ್ಸ ಬಂದ ಬಾಳ ತಾತ, ಅದಕ್ಕ ಹೊಂಟಿವಿ.
ಹಾ ಆಯ್ತು.
ಹೋಗಿನ ನಾವು ಸಂತಿ ಗಿಂತಿ ಮಾಡ್ಕೋಬೇಕಲ್ಲ ಮದ್ವಿದು.
ಹಾ ನೀವು ಮಾಡೋರಿ ಒಂಟ ಬಾಲೂನ್ ಕಡೆಗೆ ನನ್ ಕೆಲಸ ಐತಿ, ಬಾಲೂನ್ ಕಡೆ ಮಾತಾಡಿ ಬರ್ತನ.
ನನ್ ಮಗನ್ ಕೂಡನ.
ಅದಾವ ಒಂಟ ಯಾವಾರ ದಗದೈತಲ್ಲ.
ನಂದೇನ್ ಮಾವ ನಿನ್ ಜೋಡಿ ಕೆಲಸ, ನಮ್ಮ ಅವ್ವ ಅದಾಳ ಹಿಂಗೆ ಏನೈತಿ ಹೇಳ್ಬಿಡಿ ಇಲ್ಲೇ.
ಹ್ಮ್
ಇಲ್ಲ ಯಾವಾರ ಬಗ್ಗೆ ಐತಿ, ಅವ್ರು ಹೋಗ್ಲಿ ನಾ ಹೇಳ್ತೀನತ್ ನಿನಗ.
ಹಂಗೈತಿ ಅಂತದೇನೈತಿ ಹೇಳ್ಬಿಡ್ಲಾ, ಇವ್ರ ಮುಂದೆ ಏನ್ ಕಥಾ ಮುಚ್ಚಿ.
ಇಲ್ಲಿ ಹೇಳುದಲ್ಲಪ್ಪ, ಬ್ಯಾರೆ ಯಾವಾರ್ದೈತ ಮಾನ್ಯದು, ಯಾವಾರ ಬಗ್ಗೆ ಮಾತಾಡೋದೈತಿ, ಅದಕ್ಕ ಅವ್ರು ಹೋಗ್ಲಿ, ನಿಮ್ಮ ಅವ್ವದು ನಿಮ್ಮ ಅಣ್ಣ ನಿಮ್ಮ ಅವ್ವ ಹೋಗ್ಲಿ, ನಾ ಹೇಳ್ತೀನತ್ ನಿನಗ.
ಹ್ಮ್
ಆಯ್ತಪ್ಪ, ಅವ ಏನೋ ಯಾವಾರ ಮಾತಾಡ್ತಾನತ್ತ, ಅವ ಹತ್ಕೊಂಡ್ ಹಂಗ ಹತ್ಕೊಂಡ್ ಕುಡಿರ್ತಾನ. ಏನ್ ಮುಗಿಸಿ ಬಾ, ನಡಿಪ, ನಾ ಹೋಗುನು ನಡಿ.
ಆಯ್ತು ಬಾ ಮುಗ್ಸೊಂಬರ್ತ.
ಲಗುಟ್ ಬಾ, ಊಟ ಮಾಡಕಿತ್ತ.
ಹಾ ಹ್ಮ್ ಮತ್ತೇನ್ಪ ಮಾವ ಏನ್ ತಗತಂದ ಅಲ್ಲಿ ನಮ್ಮ ಮಾವನ್ ಮುಂದೆ ಹೇಳುದ್ ಬಿಟ್ಟ ಅವ್ರ ಹೋದ್ಮೇಲೆ ಹೇಳ್ತಂದ ಏನ್ ಹೇಳ ಅಂತದ್ ಏನೈತಿ ಅಂದ ಯಾವಾನತ್ತು ಬರೀ ಇದ ಆತ್ನಂದ.
ಕನ್ಯಾ ನೋಡಕ್ ಹೋಗಿನಂದ್ರಿ, ಅದಕ್ಕ ಯಾರ ಮನಿಗ್ ಹೋಗಿದ್ರಿ, ಎಲ್ಲಿ ಹೋಗಿದ್ರಿ, ಅದಕ್ಕ ಕೇಳಾಕತ್ತೀನಿ ನಿನಗ.
ಮತ್ತ ಅದಲ್ಲ ನಮ್ಮ ಮಾವ ಹೇಳ ಸಂಗಡ ಮನಿ ಅತ್ತ.
ಸಂಗವನ ಮನಿ ತೂ ನಿನ್ನ ಮಂಜಾಳ ಹೋಗ್ಲಿ, ಮೊನ್ನೆ ಒಂದ್ ಲಪಡ ಮಾಡೈತಿ ಹುಡುಗಿ ಅದ. ಅಲ್ಲ ನಿನಗ ಅಟ್ಟು ತಿಳಿಯಾಗಿಲ್ಲ, ನನ್ನೇರಿ ಕೇಳಬೇಕಿಲ್ಲ, ನಾ ಹೇಳ್ತೀನಿ. ಫಸ್ಟ್ ಕ್ಲಾಸ್ ಹುಡುಗಿ ಇತ್ತಲ್ಲಿ.
ನೀ ಮರ ಏನ್ ಏನು ಅಂತ ಹೇಳ್ಬೇಡ. ಆ ಹುಡುಗಿ ನೂರ ಹಂಗ ಅನ್ಸಂಗಿಲ್ಲ. ಆಕೆ ನಮ್ಮ ಮೈನಿ ನೂರ ಗಾಬ್ರ ಐತೆ, ಎಂತ ಲಕ್ಷಣ ಎಂತ ಗುಣ ಏನ್ ಏನ್ ಹೇಳ್ತೇನೆ ಒಬ್ರ ಬಗ್ಗೆ.
ಮೊನ್ನೆ ಒಂದ್ ವಾರ ಹೋಗಿದ್ದಳ ಆಕೆ ಊರ್ ಬಿಟ್ಟ.
ಹಾ ಸುಮ್ಮ ಹಟ್ಟಿಗೆ ಹೇಳ್ಬೇಡ.
ಹಾ ಬೇಡ, ನಾ ಸುಳ್ಳು ಹೇಳಿದ್ರ ನಡೀನಿ. ಮೊನ್ನೆ ಒಂದ್ ವಾರ ಹೋಗಿದ್ದಳ, ಒಂದ್ ವಾರ ನೋಡ್ಲಿ, 15 ದಿವ್ಸದ ಮ್ಯಾಲ ಇಲ್ಲಿಗೆ ಬಂದಾಳ ಊರಿಗೆ.
ಬಿಡಮಳ ಏನ್ ಹೇಳ್ತಿ ನಿನಗ, ನೀನು ಏಜೆಂಟ್ಗೆ ಮಾಡ್ತಿ, ನಿನ್ನ ತಕ ನಾವು ಬರ್ಲಿಲ್ಲ ಅಂತೇಳಿ ಹೊಟ್ಟೆ ಕಿಚ್ಚಿಗೆ ಹೇಳತ್ತಿದೀನಿ. ಅಲ್ಲ ಅವ್ರ ಮನಿ ಎಂತಾದು, ನಮ್ಮ ಮೈನಿ ಮಕ ನೋಡ್ರ ಎಂತ ಮುಖದಾಗ ಕಳೆ ಅವ್ರದು, ಎಂತ ಇದನ್ನ ಮುಖದ ಮೇಲೆ ಎಂತ ತೇಜಸ್ಸೈತಿ ಅವ್ರ. ಅಂತವ್ರ ನಮ್ಮ ಮನಾಗ ಸಿಗ್ಬೇಕಾರ ನಮ್ಮ ಮನಾನ್ ಪುಣ್ಯ ಅದ. ನೀ ಹೋಗಿ ಬಂದ್ ಎಲ್ಲ ಹಾಳಾಕು ಕೆಲಸ ಮಾಡಬೇಡ. ಸೋಮ್ಯಾರ ನಿನಗೇನ್ರ ಕಮಿಷನ್ ಎಟ್ ಬೇಕು ನಿನ್ನ ಸದಾ ಕೊಡ್ತಾನ, ಅದನ್ನ ಬಿಟ್ಟ ಒಬ್ಬರ ಬಗ್ಗೆ ಕೆಟ್ಟದ್ ಮಾತಾಡಕ್ ಹೋಗ್ಬೇಡ, ಒಬ್ಬರ ಬಗ್ಗೆ ಇಲ್ಲ ಸಲ ಹೇಳಕ್ ಹೋಗ್ಬೇಡ.
ಅವ ನನಗ ಕಮಿಷನ್ ಪಿಮಿಷನ್ ಬೇಕಾಗಿಲ್ಲ ಅಂತ ಕಮಿಷನ್ ತಗೋಬೇಕಾದ್ರ ಇನ್ನಕದಳಿಗೆ ಮನಿ ಮ್ಯಾಲ ಮನಿ ಕಟ್ಟಿ ಬಿಡ್ತೀನಿ. ದಿನ ಒಂದ್ ಊರಿಗೆ ಹೆಣ್ಣು ತೋರ್ಸಾಕ ಹೋಗ್ತಾನ. ಅಲ್ಲ ನಿನ್ನ ಕಡೆಯಿಂದ ಕಮಿಷನ್ ತಗೊಳ್ಳೇನ? ಅಲ್ಲ ನಿಮ್ಮ ಅವ್ವ ಎಂತ ಚಲೋ ಮನುಷ್ಯಾಳ, ನಿಮ್ಮ ಅವ್ವನ ಕಡೆಯಿಂದ ಕಮಿಷನ್ ತಗೊಳ್ಳೇನ? ಅಲ್ಲ ನಾ ಒಂದ್ ಸ್ವಲ್ಪ ಹೇಳುವ ಮಾತು ಕೇಳ, ಹುಡುಗಿದ ನಡವಳಿಕೆನ ಸರಿ ಇಲ್ಲ, ಅದನ್ನ ಹುಡುಗಿನ ಬಿಟ್ಟು ಬಿಡ. ನೀವು ಬಂಗಾರ ಅಂತ ಇಬ್ರು ಅಣ್ಣ ತಮ್ಮ ಅದೇರಿ ನೋಡ್ಲಿ. ಈ ಹುಡುಗಿ ಅಲ್ಲ ಮತ್ತೊಂದ್ ಹುಡುಗಿನ ನೋಡುನು, ಆ ಹುಡುಗಿನ ಬಿಟ್ಟು ಬಿಡ, ಮರ್ತು ಬಿಡ ಹುಡುಗಿನ.
ಏನ್ ಹೇಳ್ತಾನ ತಲ್ಯಾಗ ಐತಿಲ್ಲ ಒಂದಿಟ್ಟ ನಾ ಹೇಳುದ. ಆ ಹುಡುಗಿನ ಬಿಟ್ಟು ಬಿಡುನು, ಮತ್ತೊಂದ್ ಹುಡುಗಿ ಐತಿ, ಇದಕ್ಕೆ ಬಾರಿ ಐತಿ ಬಾರಿ. ದಿನ ನಾ ಅದನ್ನ ಮಾಡ್ತಾನ.
ಆಯ್ತು ಆಯ್ತು ಮಾವ, ನೀ ಹೇಳೋದ್ರಾಗ ಏನೋ ನನಗೆ ಅರ್ಥೈತಿ ಅನ್ಸಾತೈತಿ. ಆದಷ್ಟು ನಮ್ಮ ಮನೆಗೆ ಹೇಳ್ತಾನೆ.
ಹೇಳ ನಿಮ್ಮ ಅಣ್ಣಗೂ ತಿಳಿಸಿ ಹೇಳ, ಹಿಂಗೈತಿ ಹುಡುಗಿದು, ಹಿಂಗ್ ಕ್ಯಾರೆಕ್ಟರ್ ಐತಿ ಅಂತ ಹೇಳ. ಹೇಳಕಿಸಿಂದ ನೋಡದನ ಮತ್ತೊಂದ್ ಹುಡುಗಿನ ನೋಡುನತ್ತ.
ಆಯ್ತಮ್ಮ, ಹಂಗಮ್ಮ
ಆಯ್ತಪ್ಪ, ಆಯ್ತು ನಾ ಬರ್ಲ.
ಬರ್ರಿ ಹಂಗಾರ. ಈ ಮಾವ ಹೇಳೋದ್ರಾಗ ಯಾಕೋ ಅರ್ಥ ಅನ್ಸ್ತೈತಿ. ಮತ್ತ ನಮ್ಮ ಮಾವನ ಮುಂದೆ ಹೇಳ್ಬಾರ್ದತ್ತೇಳಿ ನನ್ನ ಮುಂದೆ ಕೂತ್ವಾಗಿ ಹೇಳ್ಯಾನಂದ್ರೆ ನಾನು ಇದನ್ನ ಮನ್ಯಾಗ ಹೋಗಿ ನಮ್ಮ ಅಣ್ಣನ ಮುಂದೆ ಡಿಸ್ಕಷನ್ ಮಾಡಿ ನಮ್ಮ ಅಣ್ಣಗೆ ಹೆಂಗಾರ ಮಾಡಿ ಇದನ್ನ ಒಟ್ಟ ಕ್ಯಾನ್ಸಲ್ ಮಾಡಿ ಆತು. ಈ ಮನೆ ಹೋಗಿ ಅದನ್ನ ಮಾತಾಡ್ತಾನೆ. ಈಗ ಈ ಮಾವನು ಹೇಳೋದ್ರಾಗ ಒಂದು ಅರ್ಥ ಐತಿ.
ಹಲೋ, ಏನು ಮಾಡತ್ತಿ? ಏನಿಲ್ಲ, ನಾನು ಹಂಗೆ ಮನ್ಯಾಗಿದ್ನ್ಯಾ. ಮೊನ್ನೆ ನೀನು ನೋಡ್ಕೊಂಡು ಏನು ಹೋಗೇನಿಲ್ಲ, ಅವತ್ತಿಂದ ನಂಗೆ ನಿದ್ದಿಲ್ಲ ಏನೂ ಇಲ್ಲ. ಬರೀ ಒಟ್ಟು ಬರೀ ಕನಸಿನಾಗೆಲ್ಲ ನೀನ ಬರಾಕತ್ತಿ. ಹಾಂ, ಏನಿಲ್ಲ, ಆದಷ್ಟು ಬೇಗ ಒಟ್ಟು ಮದುವೆ ಆಗ್ಬೇಕಂತ ವಿಚಾರ ಐತಿ ನೋಡಿ ನಮ್ದು.
ಅಣ್ಣ
ಏನು?
ಸ್ವಲ್ಪ ಫೋನ್ ಕಟ್ ಮಾಡೋಣ.
ಹಲೋ, ಆಮೇಲೆ ಹಸ್ನಕಪ್ಪ, ನಾನು ತಮ್ಮ ಬಂದಾನ. ಏನು?
ಏನಿಲ್ಲ ಅಣ್ಣ, ನಿನ್ನ ಜೋಡಿ ಒಂದ್ ಸ್ವಲ್ಪ ಮಾತಾಡ್ಬೇಕು.
ಅದೇ ಏನು ಹೇಳ?
ಮತ್ತು ನೀ ಏನೋ ತಿಳ್ಕೊಲ್ಲ ಅಂದ್ರೆ ಹೇಳ್ತೀನಿ.
ಏನು ತಗೋದು ಹೇಳು, ನಾನು ತಮ್ಮದೀನಿ.
ಏನಿಲ್ಲ, ನಾವು ಆ ಮತ್ತೆ ನೋಡ್ಕೊಂಬಂದಿವಿ ಗೊತ್ತೈತಿ.
ಹೌದು.
ಅವ್ರದ್ದೇನೋ ಕ್ಯಾರೆಕ್ಟರ್ ಸರಿ ಇಲ್ಲ.
ಯಾರು ಹೇಳ್ರಿ ಹಿಂಗ?
ಅದ ಮಾವ ಹೇಳತ್ತಿದ್ದ, ನನಗೂ ಯಾಕೋ ಬ್ಯಾಡ ಅನಿಸ್ತೈತಿ, ಇದನ್ನ ಕ್ಯಾನ್ಸಲ್ ಮಾಡಿಬಿಡ್ ನೀನು.
ಯಾವ ಮಾವ ಹೇಳ್ದ?
ಆಗಲೇ ಭೇಟಾಗಿದ್ಲ ಮಾವ.
ಅವ್ ರುದ್ರೇಶ್ ಮಾವ?
ರುದ್ರೇಶ್ ಮಾವ ಅಲ್ಲ, ಚೆನ್ನಪ್ಪ ಮಾವ.
ಚೆನ್ನಪ್ಪ ಮಾವ.
ಹ್ಞೂ
ಏ ಶಿವ, ಅವನ ಮಾತು ಹೆಂಗೆ ಕೇಳ್ತೀನಿ ನೀನು? ಅಲ್ಲ, ಅವ ಏನೋ ಹೇಳಿದತ್ತ ಬಂದು ನನಗೆ ಹೇಳಕತ್ತೇನೆ. ಅಲ್ಲ, ನೋಡಾಕ ಎಂತ ಚಂದ ಅಳಕ್ಕೆ, ನಮ್ಮ ಮನ್ತಾನ ಕೊಂದ್ಕೊಂಡು ಹೋಗ್ಕಾಳತ್ತೇಳಿ ಆಕಿನ ಆಗ್ಬೇಕತ್ತೇಳಿ ಅವಾಗ ಸುದ ನಾ ಯಾರು ಹೇಳ್ರು ಕೇಳುದಿಲ್ಲ, ಆಕಿನ ಆಗವನ.
ಅಣ್ಣ, ನನ್ನ ಮಾತು ಕೇಳ. ಕ್ಯಾರೆಕ್ಟರ್ ಸರಿ ಇಲ್ಲ ಅಂದಾರು, ದಯವಿಟ್ಟು ಬ್ಯಾಡ ಇದನ್ನ. ಮತ್ತೆ ಬೇರೆ ನನ್ನ ಮನ್ತಾನ ಅಂತ ಏನೋ 1000 ಮಂದಿ ಸಿಗ್ತಾರ.
ಏ, ಆಕಿ ಕ್ಯಾರೆಕ್ಟರ್ ಏನೋ ಇರ್ಲಿ, ಒಟ್ಟು ಆಕಿ ನನಗೆ ಬೇಕತ್ತೇಳಿ ಆಕಿ ನೋಡ್ಕೊಂಡ್ ಬಂದನ್ನೆ. ನನ್ನ ಮನಸ್ಸಿನ ಆಕೆ ಕೂತಾಳ, ಆಕಿನ ಬಿಟ್ರೆ ಬ್ಯಾರೆದಕಿನ ಯಾವಕಿನ ಆಗೋದಿಲ್ಲ.
ಅಣ್ಣ ನೋಡು, ಈಗ ಒಬ್ರ ಹಿರಿಯಾರು ಹೇಳ್ತಾರಂದ್ರ ಅವ್ರ ಮಾತಾ ಕೇಳ್ಬೇಕಾಕತಿ. ಅಲ್ಲ, ಈಗ ಚೆನ್ನಪ್ಪ ಮಾವಾಗ ನಮ್ದೆಲ್ಲ ಕೆಡಿಸ್ರ ಅವಂಗೆಲ್ಲ ಲಾಭ. ಅವ ಅದ್ನ ಅಂದ, ನಾನು ಅದ್ನ ನಿನಗತ್ತನ ಬೇಕು ಅವಂಗ. ಆದ್ರ ಅವೇನೋ ಗೊತ್ತಾನ, ನಿಮ್ಮವ್ವ ಎಲ್ಲ ಕಷ್ಟಪಟ್ಟು ಬೇಸಾಳು, ನಿಮ್ಮ ಅಣ್ಣಂದ ಒಳ್ಳೆ ಗುಣ ಐತಿ, ಅವನ್ ಜೀವನ ಹಾಳಾಗ್ಬರ್ತೇಳಿ ನಾ ತೇಶ್ ಹಾಳಾಗತ್ತೇನಿ. ಅದಲ್ಲ ಮೊನ್ನೆ ಏನೋ ಅಂತ ಅಂತ ಎಲ್ಲ 108 ಅದಾವ ಅಂತ ಹೇಳಿದ.
ಏ ಶಿವು, ಅವ್ ಮೊದಲ ಚೆನ್ನಪ್ಪ ಅಂತ ನನಗೆ ಗೊತ್ತಿಲ್ಲ ಊರ ನಿನಗೆ. ಅವ್ ಹೆಣ್ಣು ಕೊಡ್ಸೋದು ತಗೊಳ್ಳೋದು ಬರೀ ಇದನ್ನ ಮಾಡ್ತಾನೆ. ಏನೋ ಅಂತ ನಾವು ಕೇಳಿಲ್ಲ ಅಂತೇಳಿ ಕಮಿಷನ್ ಸಿಗ್ಲಾರ್ಕಿ ನಮನಿ ಮಾತಾಡ್ತಾನ. ನೀನು ಅವ್ನ ಬದಲ್ ತಲೆ ಕೆಡ್ಸ್ಕೋಬೇಡ. ಈಗ ನಮ್ಮ ಮನ್ತಾನ ಸಿಕ್ಕಾಕಿನ ನಾವು ಆಗಾಕತ್ತಿದ್ವು. ಅಕಸ್ಮಾತ್ ಅವ್ ಏನಾರ ಅಡ್ಡ ಕಡ್ಡಿ ಆಡ್ಸಕತ್ತಾರ, ಅವ್ನ ತಲೆ ಕೆಡ್ಸ್ಕೋಬೇಡ. ಯಾಕೈತಪ್ಪ, ಅನ್ನ ತಮ್ಮನ ಚಲೋ ಚಲೋ ನಮ್ಮವ್ ನಮಗೆ ಹೇಳ್ದಂಗೆ ಯಾವ್ದು ಕಮ್ಮಿ ಇಟ್ಟಿಲ್ಲ. ಈಗ ಆಕಿನ ಮದುವೆ ಹಾಕೋಣ, ಅವ್ನ ಹೊಟ್ಯಾಗ ಉರಿ ಬಂತ. ಈಗ
ನಾನು ನೀ ಹೇಳಿದಾಗ ಹೇಳಿ, ಆದ್ರೆ ಅವ ಏನಂತಾರ ಗೊತ್ತೇನೆ, ನಿಮ್ದೆಲ್ಲ ಹಾಳಾಗ್ಬಾರ್ದು, ಚಲೋ ಹೇಳ್ತೀನಿ ತಿಳ್ಕೊರ ಭೇದ ನಾವು.
ಯಾರ್ದೇ ನಾಳಾಗಬಾರ್ದು ಹಂಗ ಹೇಳ್ತಾನ ಅವ. ತನ ಕಮಿಷನ್ ಸಿಗ್ಲಾರ್ಕ ಏನಾರ ನೀನ್ ತಲ್ಯಾಗ ಆಡ ಬಿಟ್ಟು ಕಳ್ಸ್ಯಾನ ಅವ.
ಅಣ್ಣ ನೋಡು, ಈಗ ನಾ ಜಗತ್ನಾಗ ಹುಡುಗಿಯರೇನ್ ಕಮ್ಮಿ ಇಲ್ಲ, ಮತ್ತೆ ಈ ಮನಿ ಇಲ್ಲ ಮತ್ತೊಮ್ಮೆ ಮನಿ ನೋಡ್ನು. ನೀ ಯಾಕೆ ಎಷ್ಟದ್ ಮಾಡತ್ತದಿ?
ಏ ನೋಡ್ ಶಿವ, ನಾ ಒಟ್ಟ ಆಕಿನ ಆಗ್ಬೇಕಂತ ವಿಚಾರ ಮಾಡೇನೆ, ಆಕಿನ ಆಗವನ. ಇದಕ್ಕೆ ಯಾರು ಅಡ್ಡಿ ಬಂದ್ ನಿತ್ರು ಕೇಳಂಗಿಲ್ಲ. ಒಮ್ಮೆ ಏನ್ ನೋಡೇನೆ, ಆಕೆ ಬೇಕು ನನಗ.
ಆಯ್ತ, ಅಲ್ಲಿ ಅವನ ತಕ ಮತ್ತೊಂದ್ ನೋಡಿ.
ನಡಿಯಲ್ಲ ಯಾವಾಗ ಕೇಳ್ತ ನಡಿನ. ಏ ಯಾವ ಬಾ ಅಲ್ಲಿ ತಗದ.
ಏನಾತ ಹಿಂಗ್ಯಾಕ? ಹಾ,
ನೀವೇನೇ ಹೇಳ್ಕೊತ ಬಂದ ನೋಡಿ ಅವ.
ಏನದ ತಮ್ಮ?
ನೋಡ್ವಾ, ಅವ ಚೆನ್ನಪ್ಪ ಭೇಟಿಯಾಗಿದ್ಲ.
ಹ್ಮ್.
ಅವೇನಂದ, ಅವ್ರ ಮನಿತನ ಸರಿ ಇಲ್ಲ, ನಿಮ್ ಚಲೋಕ ಹೇಳತ್ತೇನಿ, ಅದನ್ನ ಕ್ಯಾನ್ಸಲ್ ಮಾಡಿ ಬಿಡತ್ ಹೇಳಿದವ. ಅದಕ್ಕ ನಾ ಬಂದ್ ಹೇಳತ್ತೇನಿ, ಬ್ಯಾಡ ಮತ್ ಬ್ಯಾರೆ ನೋಡ್ ಹೇಳಾಕ್ತೇನಿ. ಏ ಆದ್ರ ಅಕನ ಹಾಕನ ತನಗ ಹೇಳತ್ತಾನ.
ಅವ ಚೆನ್ನಪ್ಪ ಭೇಟಿ ಆಗಿದತ್ತ, ಹುಡುಗಿ ಕ್ಯಾರೆಕ್ಟರ್ ಚಲೋ ಇಲ್ಲ, ಆಕಿನೇನ್ ಹಾಕಿರಿ ನಿಮ್ ಮನ್ತನಕ ಹೊಂದುವಂತ ಹುಡುಗಿನ ಹುಡುಕ್ಯಾಡ್ ಕೊಡ್ತನ ಅಂತ ಹೇಳಿದತ್ತ ಅವ. ಇವ ಆಕಿನ ಬ್ಯಾಡ ಬ್ಯಾರದಕ್ಕಿನ ಆಗತ್ ಹೇಳತ್ತಾನ, ಆದ್ರ ಆಕಿನ ಆಗವನ. ಇದಕ್ ಯಾರ ಅಡ್ಡಿ ಬಂದ್ರು ತಡಿದಿಲ್ಲ, ಆಕಿನ ಮದುವೆ ಆಗಿ ಮನಿಗ್ ಕರ್ಕೊಂಡ ಬರ್ತಾನ.
ಸಮಾಧಾನ ಮಾಡ್ಕೊ, ಯಾಕ ಅಷ್ಟ್ ತ್ರಾಸ್ ಮಾಡ್ಕೊಳಕತ್ತಿ? ಯಾರ್ ಬ್ಯಾಡ ಅಂದ್ರ ಈಗ? ಆ ಅಲ್ಲೋ ತಮ್ಮ, ಏನ್ ಹೇಳ್ದ ಚೆನ್ನಪ್ಪ?
ಇವ ಹೇಳಾಕತ್ತಾನ ನೋಡಿ ಕೇಳವನ.
ಅವ ಚೆನ್ನಪ್ಪ ಏನ್ ಹೇಳ ಗೊತ್ತಾನೆ ನೋಡ್ಪಾ, ನಿಮ್ಮ ಕಷ್ಟಪಟ್ಟ ಬೆಸಾಳ್ ನಿಮ್ನ, ನಿಮ್ಮ ಅಣ್ಣು ಕೂಡ ಚಲೋ ಅದಾವು, ಆ ಮನಿತನ ಸರಿ ಇಲ್ಲ, ಬ್ಯಾಡ ಬ್ಯಾರೆ ಕಡೆ ನೋಡ್ರಿ ಅಂತ ಹೇಳ್ಯಾನ ಅವ.
ಹ್ಮ್ ಹ್ಮ್ ಹ್ಮ್. ಈಗ ಅವನ ಮಾತ್ ಕಟ್ಕೊಂಡ್ ಬಂದ ಅಣ್ಣ ತಮ್ಮನಿ ಜಗಳಾಡಕತ್ತೀರೇನ? ಅವ ಎಂತ ಮನುಷ್ಯ ಅದಾನ ನಿಮ್ಗ್ ಗೊತ್ತಿಲ್ಲನ? ಹಾ, ಈಗ ನಾವ ನೋಡಿ ಬಂದದೀವಿ ಅಂದ್ರ ಅವಂಗ ರೊಕ್ಕದ ಚಟ ಆಯ್ತ ಅವಂಗ.
ಅದ್ನ ಆದ್ರ ರೊಕ್ಕದೆಲ್ಲ ಮಾತಾಡ್ತೇ ಈಗ. ಆದ್ರ ಅವೆಲ್ಲ ನಮಗ ಹಳಿದ ನೆನಪ್ ಮಾಡಿ ಅವ ಹೇಳಿದವ, ನಿಮ್ ಚಲೋ ಹೇಳತ್ತೀನೋ ಅಂತ ಹೇಳ್ ನನಗ.
ಈಗ ನಾವ ಹೋಗಿ ನೋಡಿದ್ವಿ, ಹುಡುಗಿರ ಹೆಂಗತಿ ನಿನಗೂ ಗೊತ್ತೈತಿಲ್ಲ. ಆಕಿ ಮೋತಿ ನೋಡಿದ್ರ ಗೊತ್ತಾಕತಿ ಆಕಿ ಬೆರಕೆದಾಳೋ ಏನ್ ಹೆಂಗದಾಳೋ ಅನ್ನೋದು. ಹಾ, ನಾನು ಹಾದ್ ಹೋಗುದು ಗೆಜ್ಜೆ ಹೆಜ್ಜೆ ಅನಸ್ತನ ಮಂದಿದ ಅಂತದ್ರಾಗ ಆಕಿದ ಗೊತ್ತಿಲ್ಲಂತೆ ನನಗ. ಆಕಿ ಮುಖದಾಗ ಎಷ್ಟು ಮೃದು ಅದಾಳ ನೋಡು. ಹಾ, ಒಂದ್ ಈಟರ ಕೆಟ್ಟ ಭಾವನೆ ಐತಿ ಆಕಿ ಮುಖದಾಗ. ನೀ ಏನೋ ಅವ್ನ್ ಮಾತ್ ಕೇಳ್ಕೊಂಬಂದ ನೀ ಅವ್ನ್ ಜಗಳ ತಪ್ಪಿ ಈಗ ಆಕಿನ ಅಕ್ಕನ ತಾವ ತಾನ ಇದಕ್ಕೇನ್ ನಾ ಏನ್ ಮಾಡ್ಲಿ ಹೇಳು? ಹಾ
ಅಣ್ಣ ನೋಡ್ಪಾ, ನಿಂಗ್ ಒಂದ ಮಾತು ಹೇಳ್ತೀನಿ, ನನಗೇನೋ ಅವ ಹೇಳೋದ್ರಾಗ ಆತ್ ಪರಿಸ್ತ. ಯಾಕಂದ್ರ ಅವ ಅಷ್ಟಿಂದ ಅವ್ಗೇನು ಹೇಳೋದು ಕೊಳೆಮಿಲ್ಲ. ನಮ್ಮ ಹತ್ರ 1000 ಮಂದಿ ಸಿಗ್ತಾರ ಅವ. ಅವ್ ನಮಗ ಯಾಕೆ ಹೇಳ ಅಂದ್ರ ನಮ್ದೆಲ್ಲ ನೋಡಿ ನಮಗ ತಿಳುವಳಿಕೆ ಹೇಳುವಂಗ ಹೇಳ್ಯಾನ. ನಾನು ನಿನಗ ಹೇಳಾಕ್ತೇನೆ ಬ್ಯಾಡ ಅಂತೇಳಿ. ಮತ್ತೆ ಇನ್ನೇನ ನಿನ್ನ ಅವ್ರ ಹಣೆ ಬರ ಏನು ಮಾಡಕ್ ಆಗಲ್ಲ.
ನೋಡು ಶಿವ, ಅವ ಏನ್ ಬೇಕಾದ ಹೇಳಿ, ನಾ ವಿಚಾರ ಮಾಡಂಗಿಲ್ಲ. ಒಟ್ಟ ಅದ ಆಕಿನ ಆಗವನ. ಯಾವ ನೀನು ಕರ್ಕೊಂಡೋಗಿ ತೋರ್ಸಿದಿ, ನನಗ ಆಕಿ ಮನಿಷಿ ಬಂದಾಳ, ನಾನು ಆದ್ರ ಆಕಿನ ಆಗವ.
ನೋಡಪ್ಪ, ನೀವಿಬ್ರು ಜಗಳ ಬೇಡ, ಕೂತ ಸಮಾಧಾನಲೆ ವಿಚಾರ ಮಾಡೋಣ. ಯಾಕೆ ಹಾಕ್ಯಾಡ್ತೀರಿ ಹೇಳ್ರಿ? ಆ ಈಗೇನ್ ತಲೆ ಕೆಟ್ಟಿಲ್ಲ ಅಂತಾದೇನ್ ದೊಡ್ಡ ಗುಡ್ಡ ಬಂದ್ ತಲ್ಯಾಗ ಬಿದ್ದಿಲ್ಲ.
ನನ್ ನೀನ ಹೋಗಿ ಕರ್ಕೊಂಡ್ ತೋರ್ಸಿದಿಲ್ಲ ಆಕಿ ನನಗ.
ಹಾ, ತೋರ್ಸೇನ್, ತೋರ್ಸೋ ಪದ್ಧತಿ ತೋರ್ಸೇನಿಲ್ಲ. ಹಾ,
ಮತ್ ತೋರ್ಸಿರಾಕ ನನ್ನ ಮನಿಷಿ ಬಂದಾಳ, ಆಕಿನ ಆಗವನ.
ಅದನ್ನ ಕೇಳುನು ಗಪ್ರ, ಯಾಕೆ ಹಿಂಗ್ ಒಟ ಒಟ ಹತ್ತಿದಿ? ಅವೇನೋ ಕೇಳ್ಯಾನ ಅವನು ಒಂದ್ ಬರಬರಿನ ಐತಿ. ಹಾ, ನೀ ಸಿಟಕ್ ಸಿಟಕ್ ಬಂದ್ರ ನಾವೇನ್ ಅವ್ರ ಮನ್ಯಾಗ ನಿಂತು ನೋಡಿವ ನಾ ಹುಡುಗಿ ಹೆಂಗತ್ತಿ ಹೆಂಗಿಲ್ಲ ಹೋಗಿ ಕೇಳ ಬಂದೀವ್.
ಮಕ ನೋಡ್ರಿ ಗೊತ್ತಾಗೋದಿಲ್ಲ ನಾವು ಹೆಂಗದಾಳ ಅನ್ನೋದು.
ನನಗೂ ಗೊತ್ತೈತೋ, ಅದನ್ನ ನಾನು ಅವ್ನ್ ಹೇಳೇನಿ ಈಗ. ಅದನ್ನ ನೀ ನನಗ್ ಹೇಳಾಕ್ ಬರ್ಬೇಡ. ಹಾ, ನನಕಿತೇನ್ ದೊಡ್ಡವ ಅಲ್ಲಿ ಏನ ವಿಚಾರ ಮಾಡೋನು. ಅಕ್ಕನಂದ್ರ ಆಗಕ್ಕಿತ ಹಿಂದ ಮುಂದ ವಿಚಾರ ಮಾಡಿಸ್ಕೊ.
ನೀವು ವಿಚಾರ ಪಚಾರ ಮಾತಾಡಕ್ ಹೋಗಕ್ ಹೋಗ್ಬೇಡ್ರಿ ನನಗ. ನೋಡ್ಯವ, ಆದ್ರ ಆಕಿನ ಆಗವನ. ಯಾರ ಏನ್ ಬೇಕಾದ್ ಹೇಳ್ರಿ ಕೇಳವಲ್ಲ. ಏನ ವಿಚಾರ ಮಾಡ್ರಿ ನೀವು. ಸರಿ.
ಇವ್ ಏನಪ್ಪ ಮೆಣಸಿನ್ಕಾಯಿ ತಿನ್ನಂಗ ಯಾಕೆ ಮಾಡಾಕತ್ತೇನ್ ಹೇಳು? ಆ
ನಾನು ಅದ ಹೇಳಾಕ್ತೇನೆ, ಒಟ್ಟ ಆಗತ್ ಕೂತಾನ.
ನೋಡು, ಅವ ಹಂಗ ಮಾಡಾಕತ್ತೇನ. ಏನ್ಯಾಗ ಬಿಡ, ಅವ ಮದ್ವಿ ಅಕ್ಕನತಾನ. ಏನ್ ಅವ್ನ ಹದಿ ಬರ್ದಾಗ ಇದ್ದಂಗ ಆಕತಿ. ಇನ್ನೇನ್ ಮಾಡೋದೈತಿ? ಮದ್ವಿ ಆದ್ರ ಆಗೋಲ್ಯಾಕ. ಈ ಸುಳ ಯಾರ್ದ್ರ ಮಾತ್ ಕೇಳ್ಕೊಂಡ್ ನಿನ್ ತಲೆ ಕೆಡ್ಸ್ಕೊಬೇಡ, ಬಾ ನಡಿ. ಏ ನಿಂದ್ರ, ಎಲ್ಲ ನಿಂದ್ರ, ಒಳಗ್ ಬರ್ರಿ.
ನೋಡ್ ಪಲ್ಲವಿ, ಅಂತೂ ನಾವು ಅಂದ್ಕೊಂಡಾಗ ಮದ್ವಿ ಮಾಡ್ಕೊಂಡ್ರೆ ಮನಿಗೆ ಬಂದದೀವಿ.
ಹ್ಮ್. ಹಾ
ಏನ್ ಇನ್ ಮೇಲತ್ತ ಈ ಮನಿಗೆ ಹೊಂದ್ಕೊಂಡು ಹೋಗ್ಬೇಕಾದ್ರೆ ನನ್ನ ಕರ್ತವ್ಯ.
ಹಾ ಹಾ ಹಾ.
ಯಾಕಂದ್ರೆ ನನ್ನ ತಾಯಿ ಇವ ನನ್ನ ತಮ್ಮ. ಏನ ಈ ಮನೆಯಾಗ ಎಲ್ಲಾರು ಕೂಡ ಹೊಂದ್ಕೊಂಡು ಹೋಗ್ಬೇಕಾಯ್ತು ನನ್ ತಗದ.
ಹ್ಮ್.
ಅಕಸ್ಮಾತ್ ನನ್ನ ತಾಯಿನ ಆಗ್ಲಿ ನನ್ನ ತಮ್ಮ ಆಗ್ಲಿ ಏನೋ ಒಂದ್ ನಾಲ್ಕು ಮಾತಾಡ್ರು ಕೂಡ ಅವ್ರ ಏನೇ ಅಂದ್ರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ. ಯಾಕಂದ್ರೆ ಸ್ವಲ್ಪ ಹಿರಿಯಾರ್ದಾರ ಅವ್ರು, ಏನಾದ್ರು ತಪ್ಪು ತಡೆ ಆದ್ರ ಮಾತಾಡವ್ರ.
ಈಗ ನಾವ್ ನಮ್ ಮನ್ಯಾಗ ನಮ್ಮ ಅವ್ವ ಏನ್ರ ಅಂದ್ರ ನಾ ಸಹಿಸ್ಕೋತೀನಿಲ್ರಿ, ಹಂಗೆ ನಮ್ ಅತ್ತಿನೂ ನಮ್ಮ ಅವ್ವ ಇದ್ದಂಗೆ.
ನಾ ಹೇಳೋದು ಅಷ್ಟೇ ನಿನಗೆ, ಮತ್ತೇನಾಯ್ತು?
ಹೌದವಾ, ನನ್ನ ಮಕ್ಕಳು ನನ್ ಮ್ಯಾಗ ಪ್ರಾಣನ ಇಟ್ಕೊಂಡಾರ.
ಹ್ಮ್ ಹ್ಮ್
ನನಗೇನಾದ್ರೂ ಅವ್ರು ಸಹಿಸ್ಕೊಳಂಗಿಲ್ಲ. ಹ್ಞೂ ಅಂದ್ ಹೋಗು, ಆಯ್ತಿಲ್ಲ?
ಹ್ಮ್.
ಹಾ,
ಹ್ಞೂ ರೀ ಅತ್ತಿ, ನೀವು ಅಷ್ಟೇ ರೀ, ಸೊಸಿಗತ್ಲೆ ನೋಡ್ಬ್ಯಾಡ್ರಿ, ನಿಮ್ ಮಗಳಿಗಿಂತ ಹೆಚ್ಚ ನಂಗ್ ನೋಡ್ರಿ.
ನಾನ್ ಮಗಳಗತ್ಲೆ ನೋಡ್ತೀನಿ, ಆಯ್ತಾ?
ಪಲ್ಲವಿ ಪಲ್ಲವಿ,
ಓ ರೀ ರೀ.
ಹಾ ನೋಡ್ ಪಲ್ಲವಿ, ಹೊಲ್ದಾಗ ಸ್ವಲ್ಪ ಕೆಲಸ ಐತಿ, ನಾನು ಹೋಗಿ ಬರ್ತಾನೆ.
ಹಾ. ಹ್ಮ್
ಅವ್ವ ಏನಾರ ಕೆಲಸ ಹೇಳಿದ್ರೆ ಎಲ್ಲ ಮಾಡ.
ಹ್ಮ್
ಏನ ಮನ್ಯಾಗೆಲ್ಲ ಹುಷಾರಿರ್ಬೇಕು ನೋಡ.
ಹ್ಮ್
ನಾ ಹೋಗಿ ಬರ್ಬೇಕಾರ ಒಂದ್ 2-3 ತಾಸು ಆಗತ್ತೆ.
ಹ್ಮ್ ಹ್ಮ್.
ಹೋಗಿ ಬರ್ಲಾ? ಮನ್ಯಾಗೆಲ್ಲ ಹುಷಾರಿರ್.
ಹಾ. ಅದ್ ಹ್ಮ್.
ಏನವಾ, ನಿನ್ ಗಂಡ ಹೊಲಕ್ಕೆ ಹೋದಾನ?
ಹಾ, 2 ತಾಸ್ ಹೊಲ್ದಾಗ ಕೆಲ್ಸ ಆತ್ರಿ, ಈಗ ಹೋದ್ರಿ.
ಹೌದಾ?
ಹ್ಮ್.
ನಾನು ಒಂದ್ ಹೊರಗೆ ಹೋಗಿ ಬರ್ತೇನೆ. ನಂದು ಒಂದ್ ಸ್ವಲ್ಪ ಕೆಲ್ಸ ಐತ.
ಹಾ ರೀ.
ನಿಮ್ಮ ಮೈದ್ನ ಹೊರಗೆ ಹೋಗ್ಯಾನ, ಬರ್ತಾನ ಅವನು.
ಹ್ಮ್
ಒಂದ್ ಸ್ವಲ್ಪ ಊಟಕ್ಕೆ ಹಾಕವ.
ಹ್ಮ್.
ಹಾ ಹಾ, ನಾ ಜಲ್ದಿ ಬರ್ತೀನಿ, ನೀವು ಹುಷಾರ.
ಜಲ್ದಿ ಬರ್ರಿ ಅತ್ತಿರಿ, ನಾ ಒಬ್ಬಾಕಿ ಇರ್ತೀನಿ ಮನ್ಯಾಗ. ಹಾ ಹಾ ಆಯ್ತ್.
ಹಾ, ಜಲ್ದಿ ಬರ್ತೀನಿ. ಅವ್ನ್ ಊಟಕ್ಕೆ ಹಾಕ, ನಾನು ಹೊಲಕ್ಕೆ ಹೋಗಿ ಬರ್ತಾನ.
ಹಾ ಹಾ ಆಯ್ತ್.
ಆಯ್ತು, ಊಟ ಮಾಡಂಗಿಲ್ಲ ಈಗ ಹೋಗಿ ಹಾ.
ಹಾ. ಹ್ಮ್ ಆಯ್ತ್. ಹ್ಮ್.
ಯಾವ?
ಅತ್ತಿ ಈಗ ಹೊರಗ್ ಹೋಗ್ಯಾರ್ರಿ.
ಹೌದ್ರಿ ವೈನಿರಿ.
ಹ್ಮ್.
ಹ್ಞೂ, ಆಟ ಊಟ ಕಟ್ಟ.
ಹಾ ಆಯ್ತ್, ನೀವು ಕೈಕಾಲ್ ತಕೋರಿ, ನಾನು ಊಟಕ್ ತೊಗೊಂಬರ್ತೀನಿ.
ಆಯ್ತು ರೀ.
ಹ್ಮ್. ಇದ್ ತಗೋರಿ ನೀರ್. ಊಟ ತೊಗೊಂಬರ್ತೀನಿ, ನೀವ್ ನೀರ್ ಕುಡೀರಿ, ತೊಗೊಂಬರ್ತೀನಿ.
ಆಯ್ತು ರೀ.